ನಮಸ್ಕಾರ, ಸುಧಾಸ್ ಕಿಚನ್ಗೆ ಸ್ವಾಗತ. ಇವತ್ತು ನಾವು basale sambar ಮಾಡೋದು ಹೇಗೆ ಅಂತ ನೋಡೋಣ. ಇದು ಒಂದು ಮನೆ ಔಷಧಿ ಅಂತಲೇ ಹೇಳ್ಬೋದು. ಬಸಳೆ ತುಂಬ ಒಳ್ಳೆಯ ದೇಹಕ್ಕೆ. ಇದರಲ್ಲಿ ಬಿ ವಿಟಮಿನ್ನು ಇರುತ್ತೆ. ಇದು ಬಾಯಿ ಹುಣ್ಣಾಯಿತು ಅಂತಂದರೆ ಈ ಒಂದು 2-3 ಎಲೆ ಅಗದು ತಿಂತಾಯಿದ್ರೆ ದಿನಕ್ಕೆ 3 ಸಾರಿ ಬಾಯಿ ಹುಣ್ಣು ಕಡಿಮೆ ಆಗುತ್ತೆ. ಇದನ್ನು ಜಾಸ್ತಿ ಮಸಾಲೆ ಹಾಕದೆ ಸಿಂಪಲ್ಲಾಗಿ basale sambar ಮಾಡೋದು ಹೇಗೆ ಅಂತ ನೋಡೋಣ. ಇದನ್ನು ಸಣ್ಣದಾಗಿ ಮೊದಲು ಕಟ್ ಮಾಡ್ಕೊಂಬಿಡೋಣ basale soppu. ಈ ಸೊಪ್ಪು ನಾನು ಮನೆಯಲ್ಲೇ ಬೆಳ್ಕೊಂಡಿರೋದು. ನೀವು ಒಂದು ತುಂಡು, ಇಷ್ಟೊಂದು ತುಂಡು ಕಟ್ ಮಾಡಿ ಹಾಕಿದರೆ ಪಾಟಲ್ಲಿ ಬೆಳೆದ್ಬಿಡುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಪಾಟಲ್ಲಿ ಈ ಸೊಪ್ಪು. ಮೊದಲು ನಾನಿಲ್ಲಿ ಸೊಪ್ಪೆಲ್ಲ ಕಟ್ ಮಾಡ್ಕೊತೀನಿ. ದಂಟು ಕೊನೆಗೆ ಸಣ್ಣದಾಗಿ ಕಟ್ ಮಾಡ್ಕೊಳ್ಳೋಣ. ಈ ಥರ ತುಂಬ ಎಳೆದಾಗಿದೆ. ದಪ್ಪಾಗಿದ್ದ ದಂಟು, ಬಸಳೆ ದಂಟನ್ನು ಸಣ್ಣದಾಗಿ ಕಟ್ಕೊಂಡು ಸಾಂಬಾರಿಗೆ ಹಾಕ್ಕೋಬೋದು. ಈ ಥರ ಎಲೆ ತಕ್ಕೊಂಡು ತಕ್ಕೊಂಡು ಸೊಪ್ಪನ್ನು ಸಣ್ಣದಾಗಿ ಕಟ್ ಮಾಡ್ಕೊಳ್ಳೋಣ. ನೀವು ಈ ಬೇಸಿಗೆಯಲ್ಲಿ ಒಂದು ಸರಿ ಇರೋದು ಈ ಸೊಪ್ಪಿನ ಸಾಂಬಾರು ಮಾಡಿಕೊಂಡು ಊಟ ಮಾಡಿ, ದೇಹಕ್ಕೆ ತಂಪು ಕೊಡುತ್ತೆ ಈ ಸೊಪ್ಪು. ಈ ದಂಟು ಈ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡ್ರೆ ಸಾಕು. ಎಳೆದಿರೋದ್ರಿಂದ ಚೆನ್ನಾಗಿ ಬೇಯುತ್ತಿದ್ದು. ಇದೇ ಬಸಳೆಯಲ್ಲಿ ದಪ್ಪ ದಂಟಿರೋ ಬಸಳೆನೂ ಬರುತ್ತೆ. ಅದನ್ನು ನುಗ್ಗೆಕಾಯಿ ಸೈಜಲ್ಲಿ ಕಟ್ ಮಾಡಿಬಿಟ್ಟು ಒಂದೊಂದು 2-2 ಇಂಚಿನ ಕಟ್ ಮಾಡಿ ಅದನ್ನು ಸಾಂಬಾರಿಗೆ ಬಳಸ್ತಾರೆ. ಈ ಎಲ್ಲವನ್ನು ಕಟ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ದಂಟು ಸಣ್ಣದಾಗಿ ಹೆಚ್ಕೊಂಡಿರೋದು. ಇದು ಮಾರ್ಕೆಟಲ್ಲಿ ಸುಲಭವಾಗಿ ಸಿಗುತ್ತೆ ನಿಮಗೆ basale soppu. 2 ಕಪ್ ನೀರು ಕಾಯೋಕಿಟ್ಟಿದ್ದೆ, ನೀರು ಕಾಯ್ದಿದೆ. basale soppu ಹಾಕ್ಕೊಳ್ಳೋಣ. ಮೆತ್ತಗೆ ಸೊಪ್ಪು ಬೇಯಿಸ್ಕೊಳ್ಳೋಣ. ನೋಡಿ, ಸೊಪ್ಪೆಲ್ಲ ಚೆನ್ನಾಗಿ ಬೆಂದಿದೆ. ಒಂದು 5-6 ನಿಮಿಷ ನಾನು ಲೋ ಫ್ಲೇಮಲ್ಲೇ ಬೇಯಿಸ್ಕೊಂಡಿರೋದು. ಇದಕ್ಕೊಂದು ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಪ್ಯಾನಿಗೆ ಒಂದು ಟೀ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳೋಣ. ನಾನಿಲ್ಲಿ ಒಂದು 6 ಒಣಮೆಣ್ಸಿನ್ಕಾಯಿ ಹಾಕೋತಾ ಇದ್ದೀನಿ. ಒಂದು ಟೀ ಸ್ಪೂನಷ್ಟು ಧನಿಯಾ. ಇನ್ನು ಹುರಿದೇನೋ ಹಾಗೆ ಮಾಡ್ಬೋದು, ಹುರಿದು ಮಾಡಿದ್ರೆ ಟೇಸ್ಟು ಸಾಂಬಾರು ಚೆನ್ನಾಗಿರುತ್ತೆ ಅಂತ. ಸಾಸಿವೆ ನೋಡಿ ಒಂದು 1/4 ಟೀ ಸ್ಪೂನಷ್ಟು. ಇದಕ್ಕೆ ಜಾಸ್ತಿ ಮಸಾಲೆ ಏನು ಬೇಕಾಗಲ್ಲ. ಹುರ್ಕೊಂಡಿದೆ, ಗ್ಯಾಸ್ ಆಫ್ ಮಾಡ್ಕೊಳ್ಳೋಣ. ಸ್ವಲ್ಪ ತಣ್ಣಗಾಗಲಿ. ಜಾರಿಗೆ ಹುರ್ಕೊಂಡಿರೋ ಮೆಣಸಿನ್ಕಾಯಿ ಧನಿಯಾ ಹಾಕ್ಕೊಳ್ಳೋಣ. ಸ್ವಲ್ಪ ಹುಣಸೆ ಹಣ್ಣು, ಒಂದು ಅರ್ಧ ಬಟ್ಲಷ್ಟು ಕಾಯಿ ತುರಿ ತೊಗೊಂಡಿದ್ದೀನಿ.
ನೀರು ಹಾಕ್ಕೊಂಡು ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳೋಣ. ಈ ಥರ ನುಣ್ಣಗೆ ಪೇಸ್ಟ್ ಮಾಡ್ಕೊಂಡಿರೋದು. ಈಗ ಸಾಂಬಾರು ಮಾಡ್ಕೊಳ್ಳೋಣ. ಈಗ ಬೆಂದಿರೋ ಬಸಳೆ ಸೊಪ್ಪಿಗೆ ನಾನಿಲ್ಲಿ ಅರ್ಧ ಕಪ್ಪು ಬೇಳೆನ ಮೆತ್ತಗೆ ಬೇಯಿಸಿಟ್ಕೊಂಡಿರೋದು, ಬೇಳೆ ಸೇರಿಸ್ಕೊಳ್ಳೋಣ. ಬೆಲ್ಲ ಸ್ವಲ್ಪ, ರುಚಿಗೆ ತಕ್ಕಷ್ಟು ಉಪ್ಪು. ಗ್ಯಾಸು ಲೋ ಫ್ಲೇಮಲ್ಲೇ ಇಟ್ಕೊಳ್ಳೋಣ. ಈಗ ರುಬ್ಬಿಟ್ಕೊಂಡಿರೋ ಮಸಾಲೆನೂ ಸೇರಿಸ್ಕೊಳ್ಳೋಣ. ಮಿಕ್ಸಿ ಜಾರಿಗೆ ಒಂದು ಕಾಲು ಕಪ್ನಷ್ಟು ನೀರು ಹಾಕ್ಕೊಂಡು ಸೇರಿಸ್ತಾ ಇರೋದು. ಈಗ ಲೋ ಫ್ಲೇಮಲ್ಲಿ ಚೆನ್ನಾಗಿ ಕುದಿಸ್ಕೊಳ್ಳೋಣ. ಇದು ಚೆನ್ನಾಗಿ ಕುದೀಲಿ. ಚೆನ್ನಾಗಿ ಮಿಕ್ಸ್ ಆಗಿದೆ ಮಸಾಲೆ, ಬೇಳೆ, ಸೊಪ್ಪು ಎಲ್ಲ. ಇದಕ್ಕೆ ಒಗ್ಗರಣೆ ಹಾಕ್ಕೊಳ್ಳೋಣ. ಒಗ್ಗರಣೆ ರೆಡಿ ಮಾಡ್ಕೊಂಡಿದ್ದೀನಿ, ಹಾಕ್ಕೊಳ್ಳೋಣ. ರುಚಿಕರವಾದ basale soppina sambar ರೆಡಿಯಾಗಿದೆ.
ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ ಹಾಗೂ ವಿಡಿಯೋಸ್ನ ಲೈಕ್, ಶೇರ್ ಮತ್ತು ಕಾಮೆಂಟ್ ಮಾಡಿ.